ಒಂದು ಹಣ್ಣಿನ ಅಂಗಡಿಲಿ ಮಾವಿನ ಹಣ್ಣನ್ನು ನೂರು ರೂಪಾಯಿಗೆ ಮಾರ್ತಾ ಇದ್ದಾರೆ ಅಂತ ಅನ್ಕೊಳ್ಳೋಣ. ನೂರು ರೂಪಾಯಿ ಕೊಟ್ಟು ಮಾವಿನ ಹಣ್ಣು ತಂದು ಮನೇಲಿ ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡಿದ್ರೆ ನೂರು ರೂಪಾಯಿ ಕೆಲಸ ಆಗೋಯ್ತು. ಅದೇ ಹಣ್ಣನ್ನು ಒಬ್ಬ ಜ್ಯೂಸ್ ಅಂಗಡಿ ಅವ್ನು ತೊಗೊಂಡು ಹೋಗಿ ಒಂದು ಎರಡು ಲೀಟರ್ ಮಿಲ್ಕ್ ಶೇಕ್ ಮಾಡಿ ಮಾರ್ತಾ ಇದ್ದಾನೆ ಅಂತ ಅನ್ಕೊಳ್ಳೋಣ. ನಾನ್ನೂರ ಐನೂರು ರೂಪಾಯಿ ದುಡಿಬೋದು ಅವನು. ಅದನ್ನೇ ಸ್ಟಾರ್ ಬಕ್ಸ್ ಅವ್ನು ತೊಗೊಂಡು ಹೋಗಿ ಅವನು ಮಿಲ್ಕ್ ಶೇಕ್ ಮಾಡಿ ಮಾರ್ತಾ ಇದ್ದಾನೆ ಅಂತ ಅನ್ಕೊಳ್ಳೋಣ. ನಾಲ್ಕೂವರೆ ಸಾವಿರ ಐದು ಸಾವಿರ ಆರಾಮಾಗಿ ದುಡಿದು ಬಿಡ್ತಾನೆ. ಮಾವಿನ ಹಣ್ಣು ಎಲ್ಲಿದೆ, ಯಾರು ತಗೊಂಡು ಹೋಗಿದ್ದಾರೆ ಅನ್ನೋದ್ರ ಮೇಲೆ ಮಾವಿನ ಹಣ್ಣಿನ ಬೆಲೆ ನಿರ್ಧಾರ ಆಗುತ್ತೆ. ನೀವೊಂದು ಚಪ್ಪಲಿ ರೋಡ್ ಸೈಡ್ ತಗೊಳ್ತಾ ಇದ್ದೀರಾ ಅಂತ ಅನ್ಕೊಳ್ಳೋಣ, ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಬಾರ್ಗೇನ್ ಮಾಡಿ ತಗೊಳ್ತೀರಾ ಅದನ್ನು. ಅದೇ ಒಂದು ಶೋರೂಮಲ್ಲಿ ತಗೊಳ್ತಾ ಇದ್ದೀರಾ ಅಂತ ಅನ್ಕೊಳ್ಳೋಣ, ಒಂದೂವರೆ ಸಾವಿರ ಎರಡು ಸಾವಿರ ಬ್ರ್ಯಾಂಡ್ ಇದೆ ಅಂತ ಕೊಟ್ಬಿಡ್ತೀರಾ. ಅದೇ ಮಾಲಲ್ಲಿ ತಗೊಳ್ತಾ ಇದ್ದೀರಾ ಅಂತ ಅನ್ಕೊಳ್ಳೋಣ, ಮೂರು ಸಾವಿರ ನಾಲ್ಕು ಸಾವಿರ ಕೊಟ್ಬಿಡ್ತೀರಾ. ನಿಮ್ಮ ವ್ಯಾಲ್ಯೂ ಏನು ಅನ್ನೋದು, ನೀವು ಎಲ್ಲಿದ್ದೀರಾ, ಏನು ಮಾಡ್ತಾ ಇದ್ದೀರಾ, ಎಷ್ಟು ದೊಡ್ಡ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಇದ್ದೀರಾ, ಎಷ್ಟು ದೊಡ್ಡ ವ್ಯಕ್ತಿಯ ಅಥವಾ ಯಾರ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಇದ್ದೀರಾ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ. ಇವತ್ತು ನೀವು ಶೋರೂಮಲ್ಲಿ ಇಲ್ಲ ಅಥವಾ ಇವತ್ತು ನೀವು ಮಾರ್ಕೆಟಲ್ಲಿ ಯಾವುದೋ ಅಂಗಡಿಲಿ ಇದ್ದೀರಾ ಅಂತಂದರೆ ಅಲ್ಲಿ ಹೋಗಿ ಸ್ಟಾರ್ ಬಕ್ಸಲ್ಲಿ ಅಥವಾ ಮಾಲಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ ಅಂತಲ್ಲ. ಅದಕ್ಕೆ ಬೇಕಾಗಿರೋ ಗುಣಗಳನ್ನ ನೀವು ಕಲಿಬೇಕು, ಮೈಗೂಡಿಸ್ಕೊಳ್ಬೇಕು, ರೂಢಿಸ್ಕೊಳ್ಬೇಕು. ಅದೆಲ್ಲದಕ್ಕಿಂತ ಮುಂಚೆ ಅದನ್ನು ರೂಢಿಸ್ಕೊಳ್ಳೋಕೆ ಸಾಧ್ಯ ಇದೆ ಅನ್ನೋ ನಂಬಿಕೆ ನಿಮಗೆ ಬರಬೇಕು. ಜೀವನದಲ್ಲಿ ಏನಾದ್ರು ಚೇಂಜ್ ಮಾಡಿದ್ರೆ ಏನಾದ್ರು ಚೇಂಜ್ ಆಗುತ್ತೆ, ಏನೂ ಚೇಂಜ್ ಮಾಡಲಿಲ್ಲ ಅಂದರೆ ಏನೂ ಚೇಂಜ್ ಆಗೋದಿಲ್ಲ. ಚೇಂಜ್ ಮಾಡ್ಕೊಳ್ಳೋಕೆ, ಚೇಂಜ್ ಆಗೋಕೆ ರೆಡಿ ಇರಬೇಕು, ಆಗೆಲ್ಲ ಚೇಂಜ್ ಆಗುತ್ತೆ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು. ಕಲೀರಿ, ಬೆಳೀರಿ, ಸಾಧ್ಯ ಇದೆ. ಯೋಚನೆ ಮಾಡಿ.